ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ಲಾವಣ್ಯ. ನಮ್ದು ಇಲ್ಲೇ ಪಕ್ಕ ಕಲ್ನಾಯಕನಹಳ್ಳಿ ಅಂತ.
ಎಷ್ಟು ದಿನಕ್ಕೊಮ್ಮೆ ಭೇಟಿ ಕೊಡ್ತೀರಾ?
ನಾವು ಅವಾಗ ಅವಾಗ ಬರ್ತಾನೆ, ಖುಷಿ ಆಗುತ್ತೆ. ವರ್ಷಕ್ಕೊಂದ್ಸತಿ ಇದನ್ನ ಮಾಡ್ತಾರೆ, ಖುಷಿ ಆಗುತ್ತೆ. ಎಲ್ಲಿಂದನೋ ಬರ್ತಾರೆ ಜನ, ಎಲ್ಲ ಒಂದ್ ಕಡೆ ಸೇರ್ತಾರೆ, ಖುಷಿ ಆಗುತ್ತೆ ನೋಡಕ್ಕೆ.
ಬೆಟ್ಟ ಹತ್ತಿದ್ರಾ ಮೇಡಮ್?
ಹಾ, ಹತ್ತಿದೀವಿ.
ಹತ್ತಿದ್ದೀರಾ? ಇವತ್ತು ಹತ್ತಿದ್ರಾ?
ಇಲ್ಲ, ನಾವು ಚಿಕ್ಕ ವಯಸ್ಸಿಂದಾನು ಬರ್ತಿರ್ತೀವಿ, ಹೋಗ್ತಾನೆ ಇರುತ್ತೆ. ವರ್ಷಕ್ಕೊಂದ್ಸ ಮುಂಚೆ ಮಾಡ್ತಿರ್ಲಿಲ್ಲ, ಇವಾಗ ಒಂದ್ ಐದು ವರ್ಷದಿಂದ ಮಾಡ್ತೀವಿ.
ನಿಮ್ಮ ಹೆಸರು?
ಅನು.
ಯಾವ ಊರು ಮೇಡಮ್?
ಕಾರೇಹಳ್ಳಿ.
ಇದೆಲ್ಲ ವೈಭವ, ಅದ್ದೂರಿ ಲೈಟಿಂಗ್ಸ್ ಎಲ್ಲ ನೋಡಿದ್ರೆ ಏನ್ ಅನ್ಸ್ತಾ ಇದೆ ಮೇಡಮ್ ನಿಮ್ಗೆ?
ಚೆನ್ನಾಗಿ ಕಾಣಿಸ್ತಿದೆ, ಚೆನ್ನಾಗಿದೆ. ಹತ್ತಿದ್ದು ಅಲ್ಲಿ ಆಂಜನೇಯನ ದೇವಸ್ಥಾನ ಇದೆಯಲ್ಲ, ಅಲ್ಲಿಗಾರ ಹತ್ತಿದ್ದು.
ಅಲ್ಲಿ ಹಾ,
ರೆಡಿ ಮಾಡಿದ್ದಾರೆ, ಅಲಂಕಾರ ಎಲ್ಲ ಚೆನ್ನಾಗಿ ರೆಡಿ ಮಾಡಿದ್ದಾರೆ, ಚೆನ್ನಾಗಿ ಕಾಣಿಸ್ತಿದೆ.
ನಿಮ್ಮ ಹೆಸರು?
ಲಕ್ಷದಿಂದ ಐದು ವರ್ಷದಿಂದ ಬರ್ತಾ ಇದ್ದೀವಿ. ಐದು ವರ್ಷದಿಂದ ಚೌಧರಿಗಳು ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಈ ಅಭಿವೃದ್ಧಿ ಮುಂಚೆ ಇರಲಿಲ್ಲ. ಅವರು ಮಕ್ಕಳು ಮರಿಗೆ ಎಲ್ಲ ದೇವರು ಸಂತೋಷ ಕೊಟ್ಟು ಕಾಪಾಡಲಿ. ಆಂಜನೇಯ ಸ್ವಾಮಿ, ಸಿದ್ದಪ್ಪ ಎಲ್ಲ ಸೇರ್ಕೊಂಡು ಸಂತೋಷವಾಗಿ ಅವ್ರ ಮನೆತನ ಒಳ್ಳೇದು ಮಾಡಲಿ.
ಈ ವೈಭವ ಎಲ್ಲ ನೋಡ್ತಾ ಇದ್ರೆ ಏನ್ ಅನ್ಸುತ್ತೆ ಮೇಡಮ್ ನಿಮ್ಗೆ?
ಇನ್ನ ನೋಡೋಣ ಅನ್ನಿಸ್ತದೆ.
ಸರ್, ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ನಾಗರಾಜ್ ಎನ್ ಅಂತ, ನಂದಿಹಳ್ಳಿಯಿಂದ ಬಂದಿರೋದು. ನಾವು ಐದು ವರ್ಷದಿಂದ ಬರ್ತಾ ಇದ್ದೀವಿ ಸಿದ್ದರಬೆಟ್ಟಕ್ಕೆ. ಏನು ಐದು ವರ್ಷದಿಂದ ಇಂಪ್ರೂವ್ಮೆಂಟ್ ಜಗದೀಶ್ ಅವರು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಲೈಟಿಂಗ್ಸ್ ಎಲ್ಲ ಬಿಟ್ಟು ಎನ್ ಎಂ ಜಯಂತಿನ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಕ್ಯೂರಿಯಾಸಿಟಿ ಚೆನ್ನಾಗಿದೆ. ನಾವು ಐದು ವರ್ಷದಿಂದ ರೆಗ್ಯುಲರ್ ಬರ್ತಾ ಇದ್ದೀವಿ. ಈ ದೇವರ ಆಶೀರ್ವಾದದಿಂದ ಮತ್ತು ಜಗದೀಶ್ ಆಶೀರ್ವಾದದಿಂದ ದೇವಸ್ಥಾನ ಚೆನ್ನಾಗಿ ಲೈಟಿಂಗ್ ಎಲ್ಲ ಮಾಡಿದ್ದಾರೆ, ಚೆನ್ನಾಗಿ ನಡೀತಾ ಇದೆ. ಹಿಂಗೆ ಜನ ಇಂಪ್ರೂವ್ಮೆಂಟ್ ಮಾಡಲಿ, ಚೆನ್ನಾಗಿ ದೇವಸ್ಥಾನ ಬೆಳೀಲಿ, ಹಿಂದೂ ದೇವಸ್ಥಾನಗಳು ಉದ್ಧಾರ ಆಗಲಿ ಅನ್ನೋದೇ ನಮ್ಮ ಆಶಯ. ಜಗದೀಶ್ ಅವರು ಇನ್ನೂ ಉನ್ನತ ಮಟ್ಟಕ್ಕೆ ಬೆಳಿಬೇಕು ಅನ್ನೋದು ಆಸೆ. ಹಿಂಗೆ ಚೆನ್ನಾಗಿ ಮಾಡಲಿ, ರೋಡೆಲ್ಲ ಚೆನ್ನಾಗಿ ಮಾಡೋರೆ, ಇನ್ನೂ ಇಂಪ್ರೂವ್ಮೆಂಟ್ ಮಾಡಬೇಕು ಅನ್ನೋದು ನಮ್ಮ ಆಸೆ. ಸುತ್ತಮುತ್ತ ದೇವಸ್ಥಾನಗಳೆಲ್ಲ ಬೆಳೀತವೆ, ಒಳ್ಳೇದಾಗುತ್ತೆ. ಇನ್ನೂ ಲೈಟಿಂಗ್ ಚೆನ್ನಾಗಿ ಮಾಡಲಿ, ಊಟ ತಿಂಡಿ ವ್ಯವಸ್ಥೆ ಎಲ್ಲ ಚೆನ್ನಾಗಿ ಮಾಡಲಿ, ಬರೋರೆಲ್ಲ ಅನುಕೂಲ ಚೆನ್ನಾಗಿ ಮಾಡಬೇಕು ಅನ್ನೋದು ನಮ್ಮ ಆಶಯ. ಸಿದ್ದಪ್ಪನ ಆಶಯ ಇದ್ರೆ ಅವರು ಚೆನ್ನಾಗಿ ಮಾಡ್ತೀನಿ ಅಂತ ನೆಕ್ಸ್ಟ್ ಸಲ ಹೇಳಿದ್ದಾರೆ. ನಾವು ವರ್ಷ ವರ್ಷನೂ ವಿಸಿಟ್ ಮಾಡ್ತಿರ್ತೀವಿ ದೇವಸ್ಥಾನಕ್ಕೆ ಸರ್.